ನಾನು ಕೇಳಕ್ ರೆಡಿ ಇಲ್ಲ ರೀ. ನಾನು ಏನ್ ಕೇಳಕ್ ರೆಡಿ ಇಲ್ಲ. ನಾನು ಸರ್ ಏನ್ ಗೊತ್ತಾ, ಮೀಡಿಯಾದವ್ರಿಗೆ ಹೇಳ್ತೀನಿ, ಗಾಡಿ ರೈತಂದು ಹೋದ್ರು ಹೋಗ್ಬಿಡ್ಲಿ, ಕೊಟ್ಬಿಡ್ತೀನಿ. ನಾನು ಆಚೆ ಬೆಂಕಿ ಇಕ್ತೀನಿ ಗಾಡಿನ. ಏನು ಗೊತ್ತಾ, ನಾನು ನನ್ನ ರೈತ ಕಂಡ್ರೆ ನನ್ನ ಮಗು, ನಾನು ರೈತನಿಂದ ನಾನಿರೋದು ಬರ್ತಕ್ಕ ನಾನು ರೈತನಿಂದ. ರೈತ ಎಷ್ಟು ಕಷ್ಟ ಇದ್ದಾನೆ ಸರ್ ಗಾಡಿ ತಗೊಬೇಕಾದ್ರೆ ಒಂದು ಗಾಡಿನ ಎಷ್ಟು ಕನ್ಸಿರ್ತದ ಅವನು. ಸರ್, ಶ್ರೀನಿವಾಸ್ ಅಂತ ಹೇಳಿ ತುಮಕೂರು ಮಾರ್ಕೆಟ್ನಲ್ಲಿ ಹೂವಿನ ವ್ಯಾಪಾರ ಮಾಡೋದು. ನಮ್ಮ ರೈತರು ಗಾಡಿ ತೊಗೊಂಡು ಸೂಪರ್ ಸ್ಪ್ಲೆಂಡರ್ ತಗೊಂಡೋಗಿ ಒಂದು 13 ಗಂಟೆ ಒಳಗೆ ಬೇರೆ ಯಾರೋ ಬಂದು ಸ್ಪೀಡ್ ಕೊಡು ಅಂತ ನಮ್ಮ ಫ್ರೆಂಡ್ ಕೇಳಿದ್ಕೆ, ಅದಕ್ಕೆ ಅವನೇ ಹಳೆ ಗಾಡಿ ನೋಡ್ಬಿಟ್ಟು ಅವ್ರ ಗಾಡಿನ, ಏನಪ್ಪ ಹಳೆ ಗಾಡಿ ತಂದಿದೆಯಲ್ಲ ಯಾರು ಇದು ಮಾಡ್ಕೊಂಡು ಅಂತ ಹೇಳಿದ್ಕೆ, ತಿರ್ಗಾ ಇವರು ಮ್ಯಾನೇಜರ್ಗೆ ಏನೋ ವಾಟ್ಸಪ್ ಮಾಡಿದ್ಕೆ ತಾಂಬರಪ್ಪ ಅಂತ ಚೆಕ್ ಮಾಡಿ ಹಿಂದೆಲ್ಲ ಬಿಚ್ಬಿಟ್ಟು ಇಂಜಿನೆಲ್ಲ ಬಿಚ್ಬಿಟ್ಟು ನಾವು ಮಾಡ್ಕೊಡಲ್ಲ, ಅದೇ ತಗೊಂಡೋಗು ತಗೊಂಡೋಗು ಅಂತ ಹೇಳ್ತಾವ್ರೆ. ದಯವಿಟ್ಟು TV9ನವರೇ ಆಗಲಿ, ಯಾವುದೇ ನಾವು ನ್ಯೂಸ್ ಚಾನಲ್ನವರು ಈ ಪೂರ್ತಿ ಪಬ್ಲಿಕ್ ಪ್ರಚಾರ ಆಗಬೇಕು. ಆಲ್ ಜಿಲ್ಲೆ ಹಳೇದು ಇಂಜಿನ್ನು, ಹಳೆ ಇಂಜಿನ್ ಕುಂಡ್ರಿಸ್ಬಿಟ್ಟು ನೋಡಿ, ಇದನ್ನೆಲ್ಲ ವಿಡಿಯೋ ಮಾಡಿದ್ದೀರಲ್ಲ ನೀವು, ಸೈಲೆನ್ಸರ್ ಎಲ್ಲ ಸುಟ್ಟೋಗಿಲ್ವ ಸರ್? ಹೊಸ ಗಾಡಿಗೆ ಯಾವತ್ತನ ಸುಟ್ಟೋಗುತ್ತಾ? ದಯವಿಟ್ಟು ಈ ಗಾಡಿ ನಮಗೆ ಬೇಡ. ಗಾಡಿ ಕೊಡೋಕ್ಕಾಗಲಿಲ್ಲ ಅಂದರೆ ಇದೇ ಶೋರೂಮ್ ಮುಂದೆ ನಾನು ಬೆಂಕಿ ಇಟ್ಬಿಟ್ಟು ಅದು ಸುಟ್ಬಿಟ್ಟು ರೈತಗೆ ನಾನು ಪರಿಹಾರ ಕೊಡ್ತೀನಿ.
ಈ ಶೋರೂಮ್ನವ್ರು ಏನು ಹೇಳ್ತಾರೆ?
ಶೋರೂಮ್ನವರು ಅದೇ ಗಾಡಿ ರೆಡಿ ಮಾಡ್ತಾರೆ ಅಂತ. ಆಮೇಲೆ ಇಂಜಿನ್ ಬಿಚ್ಚಕ್ಕೆ 5 ವರ್ಷದಾಗ ಯಾರಿಗೆ ಸರ್ ಇರ್ತತೆ ಪವರು? ಇಂಜಿನು ನಾನು ಗ್ರಾಹಕ ತಾಂಡ್ಮೇಲೆ ನಾನು ಬಿಚ್ಚು ಅಂದರೆ ಮಾತ್ರ ಬಿಚ್ಚಬೇಕು. ಶೋರೂಮ್ನವ್ರಿಗೆ ಹೆಂಗೆ ಅಧಿಕಾರ ಇಂಜಿನ್, ಹೊಸ ಗಾಡಿ ಇಂಜಿನ್ ಬಿಚ್ಚಕ್ಕೆ ಅಧಿಕಾರ ಹೇಳಿ ಹೋಲಿ? ಶೋರೂಮ್ನ ಬಿಚ್ಬಿಟ್ಟು ಎಲ್ಲ ತಳುಕ್ ತಳುಕ್ ಮಾಡ್ಬಿಟ್ಟು ಈಗ ಬೇರೆ ಮಾಡ್ಕೊಡ್ತೀವಿ ಅಂತ ಮಾಡ್ತಾವ್ರೆ. ನಾನಂತೂ ಈ ಶೋರೂಮ್ ಮುಂದೆ ಬೆಂಕಿ ಇಟ್ಬಿಟ್ಟು ರೈತಂಗೆ ನಾನು 1,10,000 ವಾಪಸ್ ಕೊಡ್ತೀನಿ.
ಈಗ ಗಾಡಿ ಏನು ತಗೊಂಡೋಗ್ತೀರಾ ಅಥವಾ
ತಗೊಂಡೋಗಲ್ಲ ನಾವು. ನನಗೆ ಗಾಡಿ ಬೇಡ, ನಾನು ಡೌನ್ ಪೇಮೆಂಟ್ ಕೊಡಿ, ಇಲ್ಲ ಅದೇ ಗಾಡಿ ಎಕ್ಸ್ಚೇಂಜ್ ಹೊಸ ಗಾಡಿ ಕೊಡ್ಬೇಕು ನನಗೆ.
ನಿಮ್ಮ ಹೆಸರು?
ಯಾರು ತಗೊಂಡವನು, ಯಾರು ಮಾಡ್ಕೊಟ್ಟವನು ಅವ್ನ ಇವ್ರ ಗಾಡಿನ ಅವನಿಗೆ ಅವನೇ ತಗೊಂಡು.